ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಒಳ್ಳೆ ನರ್ಸರಿ ಕರ್ಕೊಬಂದಿದ್ದೀನಿ, ಹೋಗೋಣ ಬನ್ನಿ. ಆ ನರ್ಸರಿಗೆ ಹೋದ್ರಂತೂ ಹೊರಗಡೆ ಬರೋದಕ್ಕೆ ಮನಸ್ಸೇ ಆಗೋದಿಲ್ಲ, ಅಷ್ಟು ಒಳ್ಳೆ ನರ್ಸರಿ ಮತ್ತು ತುಂಬ ದೊಡ್ಡ ನರ್ಸರಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗೇನೆ ಅವರು ನಾವು ನರ್ಸರಿ ಒಳಗಡೆ ಹೋಗ್ತಿದ್ದಂಗೆ ಅಲ್ಲಿ ದಾಸವಾಳ ಗಿಡ, ಫುಲ್ಲು ದಾಸವಾಳ ಗಿಡ. ಎಷ್ಟೊಂದು ಅಂದರೆ ಅಲ್ಲಿ ನೋಡ್ತಾ ಇದ್ದರೆ ಈ ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ನೋಷ್ಟು ಕಲ್ಲರ್ ಕಲ್ಲರ್ ದಾಸವಾಳ ಗಿಡಗಳಿದ್ದಾವೆ. ಅದರಲ್ಲೂ ಒಂದೇ ನರ್ಸರಿನಲ್ಲಿ ಇಷ್ಟೊಂದು ಕಲ್ಲರ್ ಕಲ್ಲರು ಇದೆಯಲ್ಲ ಅಂತ ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ, ಒಂದು ಹತ್ತು ಲೈನ್ ಜೋಡಿಸಿದ್ದಾರೇನೋ ಅವರು, ಅಷ್ಟು ಚೆನ್ನಾಗಿದೆ. ಅಂದರೆ ಒಟ್ಟಿಗೆ ಜೋಡಿಸಿದ್ದಾರೆ, ಕಲ್ಲರ್ ಅಂತೂ ಡಿವೈಡ್ ಮಾಡಿಲ್ಲ ಇವರು. ಎಲ್ಲ ಕಲರು ಒಟ್ಟೊಟ್ಟಿಗೆ ಲೈನ್ ಲೈನಿಗೆ ಜೋಡಿಸಿದ್ದಾರೆ. ನೋಡಿ, ನಾನು ಒಂದೊಂದೇ ಲೈನ್ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಅಲ್ಲಿ ಒಂದು ಹತ್ತು ಲೈನ್ ಇದ್ದಾವೇನೋ. ನಾನು ಹಂಗಾಗಿ ಒಂದು ಹತ್ತು ಹತ್ತು ಲೈನು ವಿಡಿಯೋ ಮಾಡಿ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೆ ನೋಡೋದಕ್ಕೂ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಅಷ್ಟು ಫುಲ್ಲು ಇಷ್ಟು ದೊಡ್ಡ ನರ್ಸರಿನೇ ನಾನು ವಿಡಿಯೋ ಮಾಡಿ ಹಾಕ್ತು ಅಂದರೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ನಿಮಗೆ, ಅಷ್ಟು ದೊಡ್ಡ ನರ್ಸರಿ. ನೋಡಿ, ನಾನು ಅದನ್ನು ಸ್ವಲ್ಪ ತೋರಿಸ್ಬಿಟ್ಟು ನೋಡಿ ಇವಾಗ ಫುಲ್ಲು ತೋರಿಸ್ತಾ ಇದ್ದೀನಿ. ಕಲ್ಲರ್ ಕಲ್ಲರು ದಾಸವಾಳ ಗಿಡ ಅಂದರೆ ಇದು ಹೆಚ್ಚಾಗಿ ಸಿಂಗಲ್ಲೇ ಇರೋದು ಅನಿಸುತ್ತೆ ನನಗೆ. ಸ್ವಲ್ಪ ಕಣ್ಣಿಗೆ ಬಿದ್ದಿದ್ದು ಸಿಂಗಲ್ ಪೆಟಲು, ಅಂದರೆ ಇದರಲ್ಲಿ ಡಬಲ್ ಪೆಟಲು ಯಾವುದೂ ಇಲ್ಲ ಅಂತ ಅನಿಸುತ್ತೆ. ನಾನು ಸ್ವಲ್ಪ ಸುಮಾರು ಹುಡುಕ್ದೆ ಲೈನ್ನಲ್ಲಿ, ಅಂದರೆ ಎಲ್ಲ ಸಿಂಗಲ್ಲೇ ಇದ್ದಿದ್ದು. ನೋಡಿ, ಎಷ್ಟು ಲೈನು ಅಂತ ಮಾಡೋಕ್ಕಾಗುತ್ತೆ ಹೇಳಿ, ಅಷ್ಟು ದೊಡ್ಡ ನರ್ಸರಿ ಇದು. ಒಂದು ಲ ಒಂದು ಅಂದರೆ ಸ್ಟೆಪ್ ಬೈ ಸ್ಟೆಪ್. ಈಗ ಈಗ ನಾವು ಊರುಗಡೆ ಎಲ್ಲ ಮೇಲ್ಗಡೆ ಹೊಲ ಕೆಳಗಡೆ ಹೊಲ ಈ ಥರ ಎಲ್ಲ ಮಾಡಿರ್ತೀವಿ ನೋಡಿ, ಒಂದೊಂದು ಥರ ಬದ ಎಲ್ಲ ಹಾಕ್ಬಿಟ್ಟು ಆ ಥರ. ಇನ್ನೂ ಒಂದು ಕಡೆ ಇವ್ರದ್ದೇನೆ ಇದೆ ಇದು, ಇನ್ನು ಒಂದು ಸ ಒಂದು ಸೈಡ್ ಇದು, ಅದಿನ್ನೂ ಒಂದು ಸೈಡಲ್ಲೂ ಅಷ್ಟೇ ದಾಸವಾಳ ಗಿಡಗಳಂತೂ ತುಂಬಾ ಜೋಡಿಸಿದ್ದಾರೆ. ಅಂದರೆ ಕಲ್ಲರ್ ಕಲ್ಲರು ವೆರೈಟಿ ವೆರೈಟಿ ದಾಸವಾಳ ಗಿಡ. ನೋಡಿ, ಇದಂತೂ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಯೆಲ್ಲೋ ಕಲರು ಇದೆ ನನ್ನ ಗಾರ್ಡನಲ್ಲಿ. ಹಾಗಾಗಿ ನನ್ನ ಅಂದರೆ ಈ ನರ್ಸರಿನಲ್ಲಿ ಯಾವುದೇ ಗಿಡ ತಗೊಳಕ್ಕಾಗಿಲ್ಲ, ಯಾಕೆಂದರೆ ನಾವು ಹೋಗಿದ್ದು ಸಂಡೇ ಆಗಿರೋದ್ರಿಂದ, ಅದರಲ್ಲೂ ಬೇರೆ ಟೈಮಾಗಿ ಹೋಗಿತ್ತು ನಾವು ನರ್ಸರಿಗೆ ಹೋದಾಗ. ಅಲ್ಲಿ ಓನರೆಲ್ಲ ಇರಲಿಲ್ಲ, ಮನೆಗೆ ಹೊರ್ಟೋಗಿದ್ರು ಅಂತ ಅಂದರು ಅಲ್ಲಿ ಕೆಲಸ ಮಾಡೋರು. ಹಂಗಾಗಿ ತಗೊಳಕ್ಕಾಗಲಿಲ್ಲ. ನಮ್ಮ ಮನೆಯವರು ಇನ್ನೊಂದು ಸರಿ ಬರೋಣ ಬಾ ಅಂತ ಅಂದ್ಬಿಟ್ಟು ಆಗ ಬರೀ ವೀಡಿಯೋ ಮಾಡ್ಕೊಂಡು ಬಂದೆ ಅಷ್ಟೇ. ಇನ್ನು ಈ ಸೈಡ್ ಬಂತು ಅಂದರೆ ನೋಡಿ ಬಟನ್ ರೋಸು. ಬಟನ್ ರೋಸ್ ಅಂತೂ ಕಣ್ಣಿಗಂತೂ ಹಬ್ಬ ಅಂದರೆ ಹಬ್ಬ, ಅಷ್ಟು ಚೆನ್ನಾಗಿದ್ದಾವೆ. ಕಲ್ಲರ್ ಕಲ್ಲರು ವೆರೈಟಿ ವೆರೈಟಿ. ನಾನು ಸ್ವಲ್ಪ ತಗೊಬೇಕಾಗಿತ್ತು ರೋಸ್ ಗಿಡಗಳೆಲ್ಲ, ಅಲ್ಲಿ ಯಾರೂ ಇರಲಿಲ್ಲ, ಹಂಗಾಗಿ ನಾವು ತಗೊಳಕ್ಕಾಗಲಿಲ್ಲ. ನೋಡಿ, ಗೊಂಚಲು ಗೊಂಚಲು ಹೂವು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂದರೆ ನೋಡ್ತಾ ಇದ್ರಂತೂ ಫುಲ್ಲು ಖುಷಿ. ಅಷ್ಟೊಂದು ಚೆನ್ನಾಗಿ ಗಿಡಗಳೆಲ್ಲ ಬಿಟ್ಟಿದ್ದಾವೆ, ಹೂವೆಲ್ಲನೂ ಚೆನ್ನಾಗೂ ಇದ್ದಾವೆ, ಗಿಡಗಳು ಹೆಲ್ದಿಯಾಗೂ ಸಿದ ಇದ್ದಾವೆ. ಅದರಲ್ಲೂ ತುಂಬ ದೊಡ್ಡ ದೊಡ್ಡ ಗಿಡಗಳಾಗಿದೆ. ಅದರಲ್ಲೂ ಗೊಂಚಲು ಗೊಂಚಲು, ಒಂದೊಂದು ಗೊಂಚಲಲ್ಲಿ ಹತ್ತು ಹದಿನೈದು ಹೂವು, ಇಷ್ಟಿಷ್ಟೊಂದು ಹೂವು ಎಲ್ಲ ಬಿಟ್ಟಿದೆ. ಅದರಲ್ಲೂ ಕಲ್ಲರ್ ಕಲ್ಲರು ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ಎಷ್ಟು ದೊಡ್ಡ ದೊಡ್ಡ ಗಿಡಗಳಿದೆ. ಅಂದರೆ ರೇಟು ಎಲ್ಲ ಪರವಾಗಿಲ್ಲ, ಐವತ್ತು ರೂಪಾಯಿ. ದಾಸವಾಳ ಗಿಡನೂ ಅಷ್ಟೇ, ಗುಲಾಬಿ ಗಿಡಗಳು ಅಷ್ಟೇ, ರೇಟ್ ಅಂತೂ ತುಂಬಾ ಚೀಪ್ ಅಂದರೆ ಚೀಪು. ನಾನು ತೊಗೊಬೇಕಾಗಿತ್ತು, ಹಂಗಾಗಿ ಯಾರೂ ಇರಲಿಲ್ಲ ಅಲ್ಲಿ, ತಗೊಳಕ್ಕಾಗಲಿಲ್ಲ.
ನೆಕ್ಸ್ಟ್ ಟೈಮ್ ಹೋಗಬೇಕು ಯಾವಾಗಾದರೂ ಸಂಡೇ ಬಿಟ್ಟುಬಿಟ್ಟು ಇನ್ನು ಮಾಮೂಲಿ ಟೈಮಲ್ಲಿ ಹೋಗಿ ಸ್ವಲ್ಪ ದಾಸವಾಳ ಗಿಡಗಳೇನೋ ಇದ್ದಾವೆ, ದಾಸವಾಳ ಗಿಡ ಏನೋ ಬೇಡ, ಗುಲಾಬಿ ಗಿಡಗಳನ್ನ ತಗೊಬೇಕು. ನೋಡಿ ಅದು ಬಟನ್ ರೋಸ್ ಅಂತೂ ಗೊಂಚಲು ಗೊಂಚಲು, ಅದು ನೋಡ್ತಾ ಇದ್ರಂತೂ ಆ ನರ್ಸರಿಯಿಂದ ಹೊರಗಡೆ ಬರೋದಕ್ಕೆ ಮನಸ್ಸೇ ಆಗೋದಿಲ್ಲ. ಈ ಥರ ಹೂವು ಇತ್ತು ಅಂದರೆ ಯಾರಿಗಾದ್ರೂ ಮನಸ್ಸಾಗುತ್ತಾ ಹೊರಗಡೆ ಬರೋದಕ್ಕೆ ಹೇಳಿ? ಅದರಲ್ಲೂ ಗಾರ್ಡನ್ ಪ್ರಿಯರಿಗಂತೂ ಕೇಳಬೇಕಾ? ಈ ನರ್ಸರಿ ಒಳಗೆ ಹೋದ್ರಂತೂ ಹೊರಗಡೆ ಹೋಗೋದೇ ಬೇಡ, ಅಲ್ಲೇ ಇರೋಣ ಅನ್ನೋ ಅಷ್ಟು ಖುಷಿಯಾಗುತ್ತೆ. ನೋಡಿ ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ. ಈ ಥರದ್ದಿತ್ತು ನನ್ನ ಗಾರ್ಡನಲ್ಲಿ, ಹೋಯ್ತದು. ಚಾನಲ್ ಶುರು ಮಾಡೋಕ್ಕಿಂತ ಮುಂಚೆ ತುಂಬ ಚೆನ್ನಾಗಿತ್ತು. ದ ಗುಲಾಬಿ ಗಿಡಗಳೇ ಜಾಸ್ತಿ ಇದ್ದು ಅವು ಹಂಗಾಗಿ ಹೋಯ್ತು. ಯಾಕೆಂದರೆ ಸುಮಾರು ಜನ ಬಂದು ಕೈಯೆಲ್ಲ ಹಾಕಿ ಅದು ಮುಟ್ಟಿ ಮುಟ್ಟಿನೇ ಗಿಡಗಳು ಹಾಳಾಗ್ಬಿಡುತ್ತೆ. ಹೆಚ್ಚಾಗಿ ಗಿಡಗಳನ್ನ ಯಾರ ಹತ್ರನೂ ಮುಟ್ಸೋಕೆ ಹೋಗಬೇಡಿ ಗಾರ್ಡನಲ್ಲಿ. ಈ ಥರ ಹೂ ನೋಡ್ತಾ ಇದ್ದರೆ ನನಗೆ ಹಳೆಯ ವೀಡಿಯೋಗಳೆಲ್ಲ ನೆನಪಾಗುತ್ತೆ. ಅದು ನನ್ನ ಫೋನ್ ಹಾಳಾಯಿತು, ಹಂಗಾಗಿ ಎಲ್ಲ ಆ ಫೋನಲ್ಲಿತ್ತು, ಎಲ್ಲ ಹೊರಟೋಯ್ತದು. ಈ ಥರ ಗಿಡನ ನಾನು ಬರೀ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಬಂದು ಹಾಕಿದ್ದು, ತುಂಬ ಚೆನ್ನಾಗಿ ಬಂದಿದ್ದು ಗಿಡಗಳೆಲ್ಲ. ಹೂವು ಸಹ ಇದೇ ಥರನೇ ಬಿಡ್ತಾಯಿದ್ದು. ನನ್ನ ಗಾರ್ಡನಲ್ಲಿ ಪನ್ನೀರ್ ರೋಸ್ ಗಿಡ ಇದೆ ನೋಡಿ, ಅದನ್ನು ಅಷ್ಟೇ ನಾನು ಇಪ್ಪತ್ತು ರೂಪಾಯಿ ಕೊಟ್ಟೆ ತಗೊಬಂದು ಹಾಕಿದ್ದು ಅದನ್ನು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇದು ಬಟನ್ ರೋಸ್ ಎಲ್ಲ. ಬಟನ್ ರೋಸು ಅಷ್ಟೇ, ಇನ್ನು ಮಾಮೂಲಿ ದಪ್ಪ ದಪ್ಪ ರೋಸ್ ಎಲ್ಲ ಬಿಡುತ್ತೆ ನೋಡಿ, ಅದನ್ನು ಅಷ್ಟೇ ತುಂಬ ಚೆನ್ನಾಗಿದೆ ಈ ನರ್ಸರಿನಲ್ಲಿ. ನೀವು ಯಾರಿಗಾದರೂ ಬೇಕು ಅಂತ ಅಂದರೆ ಈ ನರ್ಸರಿಗೆ ಹೋಗಿ, ಎಲ್ಲ ಒಂದೇ ನರ್ಸರಿನಲ್ಲಿ ಸಿಗುತ್ತೆ. ಮಲ್ಲಿಗೆ ಗಿಡ ಆಗಿರ್ಬೋದು, ಮತ್ತು ಪ್ರತಿಯೊಂದು ಗಿಡನೂ ಇದೆ. ನಿಂಬೆ ಗಿಡ ಮತ್ತು ಗುಲಾಬಿ ಗಿಡ, ದಾಸವಾಳ ಗಿಡ ಆಗಿರ್ಬೋದು, ಮತ್ತು ಪ್ರತಿಯೊಂದು ಗಿಡ, ಇಂಥ ಗಿಡ ಇಲ್ಲ ಅನ್ನೋ ಥರ ಇಲ್ಲ, ಎಲ್ಲ ಗಿಡಗಳು ಸಿಗುತ್ತೆ ಈ ನರ್ಸರಿಗೆ ಹೋಗಿ. ಈ ನಿಂಬೆ ಗಿಡನೇ ಒಂದು ನಾಲ್ಕು ಲೈನ್ ಜೋಡಿಸಿದ್ದಾರೆ. ಅಂದರೆ ಈ ನರ್ಸರಿಗಳಲ್ಲಿ ಏನು ಅಂತ ಅಂದರೆ, ಇವಾಗ ನಾವು ಇವತ್ತು ನೋಡಿದ್ದ ಗಿಡ ಇನ್ನು ಇನ್ನೊಂದು ದಿವಸ ಹೋಯ್ತು ಅಂದರೆ ಆ ಗಿಡಗಳೇ ಇರೋದಿಲ್ಲ. ಯಾಕೆ ಅಂತಂದರೆ ಲೋಕಲ್ ನರ್ಸರಿಯವರೆಲ್ಲ ಇಲ್ಲಿಂದನೇ ಗಿಡಗಳನ್ನ ತಗೊಂಡೋಗೋದು. ಹಂಗಾಗಿ ಇಲ್ಲಿ ಇವತ್ತು ನೋಡಿದ ಗಿಡ ನಾಳೆಗಿರೋದಿಲ್ಲ, ಆ ಥರ ಆಗಿರುತ್ತೆ ನೋಡಿ. ಇನ್ನಂತೂ ಮಲ್ಲಿಗೆ ಗಿಡ ಅಂತೂ ಇವಾಗ ಸೀಸನಲ್ಲೂ ಎಲ್ಲ ನರ್ಸರಿಗಳಲ್ಲೂ ಇಟ್ಟೇ ಇಟ್ಟಿರ್ತಾರೆ ಮಲ್ಲಿಗೆ ಗಿಡಗಳಂತೂ. ಇನ್ನು ಈ ಸೈಡ್ ಬಂತು ಅಂದರೆ ನೋಡಿ, ಈಗ ದಪ್ಪ ದಪ್ಪ ರೋಸ್ ಬಿಡುತ್ತೆ ನೋಡಿ ಆ ರೋಸ್ ಗಿಡ ಇಲ್ಲಿ. ಇದರಲ್ಲೂ ಅಷ್ಟೇ ಕಲ್ಲರ್ ಕಲ್ಲರ್ ಇದೆ, ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ನಾನು ತಗೋಬೇಕಾಗಿತ್ತು, ಹಂಗಾಗಿ ಅಲ್ಲಿ ಯಾರೂ ಇರಲಿಲ್ಲ, ಸಂಜೆ ಬೇರೆ ಆಗೋಗಿತ್ತು, ಅವರೆಲ್ಲ ಮನೆಗೆ ಹೊರಟೋಗಿದ್ರಂತೆ. ಕೆಲಸದವರು ಇರಲಿಲ್ಲ, ಮತ್ತು ಅದು ಓನರು ಸಹ ಇರಲಿಲ್ಲ. ಅಂದರೆ ಇದು ತುಂಬ ದೊಡ್ಡ ನರ್ಸರಿ, ಇದನ್ನು ನೋಡ್ಕೊಳೋದಕ್ಕೆ ಅಂತಲೇ ಅಲ್ಲಿ ಸ್ವಲ್ಪ ಕೆಲಸದವರು ಇದ್ದಾರೆ, ಅವರು ಗಿಡಗಳೆಲ್ಲ ಕೊಡೋದಿಲ್ವಂತೆ. ಅಂದರೆ ನಾವು ನಂಬಿಕೆ ಕಳ್ಕೊಂಡಂಗಾಗುತ್ತೆ, ಇಲ್ಲ ಮೇಡಮ್ ನಾವು ಕೊಡೋದಿಲ್ಲ, ಓನರ್ ಬಂದಮೇಲೆ ನೀವು ತಗೊಳ್ಳಿ ಅಂತಲೂ ಅಂದರು. ಅಂದರೆ ಅಲ್ಲಿ ಸುಮಾರು ಫ್ಯಾಕ್ಟ್ರಿಗಳ ಥರನೂ ಇದೆ, ನರ್ಸರಿಗಳನ್ನು ಮಾಡ್ಕೊಂಡಿದ್ದಾರೆ. ಹಂಗಾಗಿ ಅವರು ಅದು ಫ್ಯಾಕ್ಟ್ರಿ ಎಲ್ಲ ನೋಡ್ಕೊಳೋದಕ್ಕೆ ಅಂತ ಸ್ವಲ್ಪ ಮನೆಯೆಲ್ಲ ಕಟ್ಕೊಟ್ಟು ಅವರಿಗೆ ಅಲ್ಲಿ ಲೇಬರ್ಗಳಿಗೆ ಇದ್ದಾರೆ, ಅವ್ರು ಯಾರು ಗಿಡ ಎಲ್ಲ ಕೊಡಲ್ವಂತೆ, ಓನರ್ ಇದ್ದಾಗ ಮಾತ್ರ ನಾವು ಹೋಗ್ಬೇಕಷ್ಟೇ. ಹಂಗಾಗಿ ನಾವು ಅಂದರೆ ಹೋಗಿದ್ದೇ ಲೇಟಾಗಿ ಹೋಗಿತ್ತು, ಹಂಗಾಗಿ ತಗೊಳಕ್ಕಾಗಿಲ್ಲ. ನೋಡಿ ತುಂಬ ಚೆನ್ನಾಗಿದೆ ಕಲ್ಲರ್ ಕಲ್ಲರ್ ಅಂತೂ ಗುಲಾಬಿ ಗಿಡಗಳು ಎಷ್ಟು ಅಂದರೆ ನೋಡ್ತಾ ಇದ್ರೆ ಕಣ್ಣಿಗಂತೂ ಹಬ್ಬ ಅಂದರೆ ಹಬ್ಬ, ಅಷ್ಟು ಚೆನ್ನಾಗಿದೆ. ನಿಮಗೆ ಯಾರಿಗಾದರೂ ನಿಮಗಿಷ್ಟ ಆಗಿರೋ ಕಲ್ಲರು ಇಲ್ಲಿ ಸಿಗುತ್ತೆ. ಈ ನರ್ಸರಿಗೆ ಹೋಗಿ ತಗೊಳಕ್ಕೆ ಇಷ್ಟ ಇದ್ದವರು ಈ ನರ್ಸರಿಗೆ ಹೋಗ್ಬೋದು. ರೇಟು ಪರವಾಗಿಲ್ಲ, ಐವತ್ತು ರೂಪಾಯಿ ಅಷ್ಟೇ, ಏನು ಅಷ್ಟೊಂದು ರೇಟೆಲ್ಲ ಇಲ್ಲ. ಈ ಲಾಲ್ಬಾಗಲ್ಲೆಲ್ಲ ರೇಟ್ ಇರುತ್ತೆ ನೋಡಿ, ಆ ಥರ ಎಲ್ಲ ರೇಟ್ ಅಂತೂ ಇಲ್ಲ ಇಲ್ಲಿ. ಅಂದರೆ ದಾಸವಾಳನೂ ಐವತ್ತು ರೂಪಾಯಿನೇ, ಗುಲಾಬಿನೂ ಐವತ್ತು ರೂಪಾಯಿನೇ. ತುಂಬ ಚೆನ್ನಾಗಿದೆ ನೋಡಿ. ನನಗಂತೂ ನೋಡ್ತಿದ್ರಂತೂ ತುಂಬಾ ಖುಷಿ ಆಗೋದು, ಅದು ತೊಗೊಳೋದಾ ಇದನ್ನು ತೊಗೊಳೋದಾ ಅನ್ನೋ ಅಷ್ಟು ಖುಷಿ ಆಗ್ತಾಯಿತ್ತು. ಅಂದ್ರೂ ಪಾಪ ಅಲ್ಲಿ ನಮ್ಮ ಮನೆಯವರು ಅವರು ಹಿಂದಿಯವ್ರ ಹತ್ರ ಮಾತಾಡ್ಕೊಂಡು ನಿಂತಿದ್ರು. ಅವರೂ ಪರವಾಗಿಲ್ಲ ವೀಡಿಯೋ ಮಾಡ್ಕೊಳ್ಳಿ ಅಂದರೆ ಗಿಡ ತೊಗೊಳಕ್ಕಾಗೋದಿಲ್ಲ ನೀವು, ಅವ್ರು ಓನರ್ ಇಲ್ಲ ಅಂತ ಅಂದರು. ಸರಿ ಬಿಡಿ, ಇನ್ನೊಂದು ಸರಿ ಬಂದು ತಗೊತೀವಿ ಅಂತ ಸುಮ್ಮನಾದ್ವಿ. ನೋಡಿ ಇವಾಗ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮೂರು ನಾಲ್ಕು ಲೈನ್ ಇಟ್ಟಿದ್ದಾರೆ. ರೋಸ್ ಗಿಡನೂ ಅಷ್ಟೇ, ಇನ್ನು ಪಕ್ಕದಲ್ಲಿ ನಿಂಬೆ ಗಿಡ, ಅಂದರೆ ಲೈನ್ ಲೈನಿಗೆ ಜೋಡಿಸಿದ್ದಾರೆ. ಚೆನ್ನಾಗಿದೆ ನೋಡಿ, ಅಲ್ಲಿ ಎಷ್ಟು ಲೈನ್ ಇದೆ ಅಂದರೆ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದನ್ನು ಸಹ ಹಾಕಿದ್ದಾರೆ. ಇದು ಯಾವುದೋ ಒಂಥರ ಹಣ್ಣು. ನಾನು ಈ ಊರ ಕಡೆ ಎಲ್ಲ ಕಾರೆ ಹಣ್ಣು ಇರುತ್ತೆ ನೋಡಿ, ಅದು ಕಾರೆ ಹಣ್ಣೇನೋ ಅಂತ ಅಂದ್ಬಿಟ್ಟು ಹತ್ರಕ್ಕೆ ಹೋಗಿ ನೋಡಿದ್ರೆ ಇದು ಕಾರೆ ಹಣ್ಣಲ್ಲ. ಓ, ಎಷ್ಟೊಂದು ಕಾರೆ ಹಣ್ಣೆಲ್ಲ ಹಣ್ಣಾಗ್ಬಿಟ್ಟಿದೆಯಲ್ಲ, ಸಿಗುತ್ತೇನೋ ಅಂತ ಹತ್ರಕ್ಕೆ ಹೋದರೆ ಇದು ಕಾರೆ ಹಣ್ಣಲ್ಲ, ಇದು ಯಾವುದೋ ಶೋ ಗಿಡದ್ದು ಹಣ್ಣು ಏನೋ ಗೊತ್ತಿಲ್ಲ ನನಗೆ. ನಿಮಗೆ ಯಾರಿಗಾದ್ರೂ ಗೊತ್ತಿತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ ನನಗೆ. ಅಂದರೆ ನೋಡೋಕೆ ಚೆನ್ನಾಗಿತ್ತಲ್ಲ, ಹಂಗೆ ನಿಮಗೂ ತೋರಿಸೋಣ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೇನೆ ಅಷ್ಟೇ. ನೋಡಿ ಸೇಮ್ ಕಾರೆ ಹಣ್ಣು ಥರನೇ ಇದೆ. ಈ ಸಾಮಾನ್ಯವಾಗಿ ಹಳ್ಳಿ ಕಡೆ ಬೆಟ್ಟ ಗುಡ್ಡಗಳಲ್ಲೆಲ್ಲ ಇರುತ್ತೆ ನೋಡಿ ಕಾರೆ ಹಣ್ಣು, ಆ ಥರನೇ ಇದೆ ಅದು. ಇಷ್ಟೊತ್ತು ನೋಡಿದ್ರಲ್ಲ, ಅದು ಒಂದು ಸ್ಟೆಪ್ ಆಯಿತು. ಈಗ ಇನ್ನೊಂದು ಕಡೆನೂ ಇಟ್ಟಿದ್ದಾರೆ ಈ ದಾಸವಾಳ ಗಿಡಗಳನ್ನ, ಅದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಮತ್ತೆ ಅದೇ ಅಂತ ಅನ್ಕೋಬೇಡಿ, ಇದು ಬೇರೆ. ಅಂದರೆ ಇದು ದೊಡ್ಡ ನರ್ಸರಿ, ತುಂಬ ದೊಡ್ಡ ನರ್ಸರಿ. ಅಂದರೆ ಎರಡು ಕಡೆ ಜೋಡಿಸಿದ್ದಾರೆ, ಅದು ಒಂದು ಕಡೆದಾಯಿತು. ಈಗ ಇದು ಇನ್ನೊಂದು ಕಡೆದು. ಇನ್ನೊಂದು ಕಡೆದಂದರೆ ಇದರಲ್ಲೂ ಅಷ್ಟೇ ಕಲರ್ ಕಲರು ದಾಸವಾಳ ಗಿಡ ದಾಸವಾಳ ಗಿಡಗಳನ್ನ ಜೋಡಿಸಿದ್ದಾರೆ. ಹಂಗಾಗಿ ನಾನು ಇದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ನೋಡಿ. ಅಲ್ಲಿ ತುಂಬ ಚೆನ್ನಾಗಿದೆ ಕಲರ್ ಕಲರು. ಅದರಲ್ಲಿ ಒಂದು ಕಲರ್ ಅಂತೂ ನನ್ನ ಕಣ್ಣಿಗೆ ಬಿದ್ದಿದ್ದಂತೂ ತುಂಬ ಚೆನ್ನಾಗಿದೆ. ಈ ಕಲರ್ ನಾನು ಕಟಿಂಗ್ ಇಟ್ಟಿದ್ದೀನಿ, ನೋಡೋಣ ಬರುತ್ತೆ ಏನೋ ಅಂತ. ಚಿಗುರ್ತಾ ಇದೆ, ಹಂಗಾಗಿ ನಾನೇನು ಅದನ್ನು ತಗೊಳ್ಳಿಲ್ಲ. ನೋಡಿ ಅಲ್ಲಿ ನಾನು ಕೈನಲ್ಲಿ ತೋರಿಸ್ತಿದ್ದೀನಿ ನೋಡಿ. ಅಂದರೆ ಅದು ನಾನು ಇಟ್ಟಿರೋ ಕಟಿಂಗು ಇದಕ್ಕಿಂತ ತುಂಬ ಚೆನ್ನಾಗಿದೆ ಕಲರ್ ಅದು. ಅದರಲ್ಲೂ ತುಂಬ ದೊಡ್ಡ ದೊಡ್ಡದು ಹೂವು ಬಿಡುತ್ತೆ ಅದು. ಇಟ್ಟಿದ್ದೀನಿ, ನೋಡೋಣ, ಬರ್ ಚಿಗುರ್ತಾ ಇದೆ, ಬಂದರೆ ನನ್ನ ಅದೃಷ್ಟ. ನೋಡಿ ಈ ಸೈಡಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಅಂದರೆ ಶೋ ಗಿಡಗಳು ಈ ಲೈನಲ್ಲಿ ಅಂದರೆ ಗುಲಾಬಿ ಗಿಡಗಳೇನು ಜೋಡಿಸಿಲ್ಲ, ಹೆಚ್ಚಾಗಿ ದಾಸವಾಳ ಗಿಡನೇ ಜೋಡಿಸಿದ್ದಾರೆ ಇಲ್ಲಿ. ದಾಸವಾಳ ಗಿಡ, ಮಲ್ಲಿಗೆ ಗಿಡ ಈ ಥರದ್ದು ಹೆಚ್ಚಾಗಿ ಜೋಡಿಸಿದ್ದಾರೆ. ಅಂದರೆ ನಾನು ಫಸ್ಟ್ ತೋರಿಸಿದ್ನಲ್ಲ, ಅಲ್ಲಿ ದ ಗುಲಾಬಿ ಗಿಡಗಳನ್ನ ಹೆಚ್ಚಾಗಿ ಜೋಡಿಸಿದ್ದಾರೆ, ಅಲ್ಲಿ ಹೆಚ್ಚಾಗೂ ಇದೆ ನೋಡಿ. ಇದೆಲ್ಲ ಫುಲ್ಲು ದಾಸವಾಳ ಗಿಡನೇಯ, ಅಂದರೆ ಹೈಬ್ರಿಡ್ಡು, ನಾಟಿ ಈ ಥರದ್ದೆಲ್ಲ ಇದೆ ನೋಡಿ. ಈ ಪಕ್ಕದ ಲೈನಲ್ಲಿ ಇದೆಲ್ಲ ನಾಟಿ ಇದು. ಈ ಪಿಂಕು ನೋಡಿ ಸಿಂಗಲ್ ಬರುತ್ತೆ ನೋಡಿ, ಚಿಕ್ಕ ಚಿಕ್ಕದು. ಅಂದರೆ ಅದು ಕಟ್ ಮಾಡಿದ್ದಾರೆ, ಆದರೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ದಾಸವಾಳ ಗಿಡಗಳಂತೂ ಇಲ್ಲಿ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ನೋಡಿ ಹೇಳ್ತೀನಲ್ಲ, ಹೋಗಿ ತಗೊಳ್ಳಿ. ಇದಂತೂ ಇದೊಂಥರ ಶೋ ಗಿಡ, ಇದರಲ್ಲೂ ಒಂಥರ ಮರಳೆ ಹೂವು ಮೊಗ್ಗಾಗಿರೋ ಥರ ಇತ್ತು, ಅದನ್ನು ತೋರಿಸಿದ್ದೀನಿ. ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಇದು ಮಾಮೂಲಿ ವಾಸ್ತು ಗಿಡ, ಶೋ ಗಿಡ ಅದು ಗೊತ್ತು.
ಇದು ಏನೋ ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ. ಹೆಚ್ಚಾಗಿ ನನಗೆ ಶೋ ಗಿಡಗಳೆಲ್ಲ ಹೆಚ್ಚಾಗಿ ಗೊತ್ತಿರೋದಿಲ್ಲ, ಅಂದರೆ ಹೂವಿನ ಗಿಡಗಳ ಹೆಸರು ಮಾತ್ರ ಗೊತ್ತಿರುತ್ತೆ ಅಷ್ಟೇ. ನೋಡಿ, ಇದು ಅಷ್ಟೇ ಶೋ ಗಿಡಗಳು. ಅದ್ರ ಪಕ್ಕದಲ್ಲಿ ದಾಸವಾಳ ಗಿಡ ಮತ್ತು ಮಲ್ಲಿಗೆ ಗಿಡ, ಸೀಬೆಹಣ್ಣಿನ ಗಿಡ. ಇನ್ನು ಇದು ವೈಟು ನಾಟಿ ದಾಸವಾಳ ಬರುತ್ತೆ ನೋಡಿ ಸಿಂಗಲ್ ಪೆಟಲಲ್ಲಿ ಅದು, ಮತ್ತು ಕಣಗಿಲೆ ಗಿಡ, ಈ ಥರದ್ದೆಲ್ಲನೂ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ವೈಟು ದಾಸವಾಳ, ಇದು ಇದು ಸೀಬೆ ಗಿಡ. ಇನ್ನು ಅದ್ರ ಪಕ್ಕದಲ್ಲಿದ್ದರು ಕಣಗಿಲೆ ಗಿಡ. ಇದು ಅಷ್ಟೇ ನೋಡಿ, ವೈಟು ಸಿಂಗಲ್ ಪೆಟಲ್ ಬರುತ್ತೆ ನೋಡಿ ಈ ದಾಸವಾಳ. ಇದು ಇದು ತಿಂತಾರೆ ಇದು ದಾಸವಾಳ, ಇದು ಏನೋ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಇದರಿಂದ ಏನೋ ಔಷಧಿ ಎಲ್ಲ ತಯಾರು ಮಾಡ್ತಾರೆ ಈ ದಾಸವಾಳ ಹೂವನ. ನೋಡಿ, ಇದು ಅಷ್ಟೇ ಮಲ್ಲಿಗೆ ಗಿಡ. ಇಲ್ಲೂ ಅಷ್ಟೇ ಈ ಲೈನಲ್ಲೂ ಮಲ್ಲಿಗೆ ಗಿಡಗಳನ್ನು ಜಾಸ್ತಿ ಜೋಡಿಸಿದ್ದಾರೆ. ಆ ಕೆಳಗಡೆ ಸ್ಟೆಪ್ಪಲ್ಲಿ ತೋರಿಸಿದ್ನಲ್ಲ ನಾನು, ಅದರಲ್ಲೂ ಮಲ್ಲಿಗೆ ಗಿಡ ಇತ್ತು, ಮತ್ತು ಇದರಲ್ಲೂ ಮಲ್ಲಿಗೆ ಗಿಡ ಇಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದ್ದಾವೆ ಈ ಲೈನಲ್ಲಂತೂ ಮಲ್ಲಿಗೆ ಗಿಡ ಮತ್ತು ಜಾಜಿ ಮಲ್ಲಿಗೆ ಹೂವು, ಮರಳೆ ಹೂವು ಎಲ್ಲ ಇದೆ ಈ ಸೈಡಲ್ಲಂತೂ. ಬೇಕಿದ್ರೆ ಯಾರಾದರೂ ಬೇಕಿದ್ದವರು ಹೋಗಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್ ಅಂತೂ. ನೋಡಿ, ಇಲ್ಲಿ ಈ ಸೈಡಲ್ಲಿ ಮರಳೆ ಹೂವಿನ ಗಿಡ. ಅದ್ರಂತೂ ಮರಳೆ ಹೂವಿನಲ್ಲಿ ಎರಡು ಥರ ಇದೆ. ಒಂದು ನನ್ನ ಗಾರ್ಡನಲ್ಲಿ ಇದೆಯಲ್ಲ ಮರಳೆ ಹೂವು, ಅದೇ ತ ಅದೊಂದು ಥರ ಇದೆ, ಇನ್ನೂ ಒಂಥರ ಮರಳೆ ಹೂವು ಇದೆ. ಇದು ನೋಡಿ ಜಾಜಿ ಮಲ್ಲಿಗೆ, ಇದು ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಇದು ಹಬ್ ಇದು ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ ಇದು ಜಾಜಿ ಮಲ್ಲಿಗೆ ಹೂವು. ಇದು ತುಂಬ ಚೆನ್ನಾಗಿರುತ್ತೆ ಇದು ಸ್ಮೆಲ್ ಅಂತೂ. ಇದನ್ನು ಒಂದು ಎರಡು ಲೈನಲ್ಲಿ ಜೋಡಿಸಿದ್ದಾರೆ ನೋಡಿ. ಅದರಲ್ಲೂ ಅದು ಆಲೆ ಬಳ್ಳಿ ಥರ ಎಲ್ಲ ಸ್ಟಾರ್ಟ್ ಆಗಿದೆ ಅದು. ಇದು ಚೆನ್ನಾಗಿರುತ್ತೆ, ಈಗ ಮನೆ ಮುಂದೆಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಇದೇ ಒಂಥರ ಮರಳೆ ಹೂವು, ಇದೊಂಥರ ನೋಡಿ ಯಾವ ಥರ ಬಿಟ್ಟಿದೆ ಇದು. ಅಂದರೆ ಎರಡು ಥರ ಇರುತ್ತಂತೆ ಮರಳೆ ಹೂವಲ್ಲಿ, ಒಂದು ಬಳ್ಳಿ ಥರ ಹೋಗೋದು, ಒಂದು ಬುಷಿಯಾಗಿ ಬರೋದು, ಆ ಥರನೂ ಇದೆ ಇದು. ಈ ಥರ ಮರಳೆ ಹೂವಿನ ಗಿಡನೂ ತಗೋಬೇಕು ನಾನು. ಹಂಗಾಗಿ ಅವ್ರು ಯಾರೂ ಇರಲಿಲ್ವಲ್ಲ, ಹಂಗಾಗಿ ತಗೊಳಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ತಗೊಂಡು ಬರಬೇಕು ಗುಲಾಬಿ ಗಿಡ ಮತ್ತು ಈ ಮರಳೆ ಹೂವಿನ ಗಿಡ ತಗೊಂಬರ್ಬೇಕು ಸ್ವಲ್ಪ. ಈ ಮರಳೆ ಹೂವಿನ ಗಿಡ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು ನೋಡಿ, ಎಷ್ಟು ಗೊಂಚಲು ಗೊಂಚಲು ಬಿಟ್ಟಿದೆ. ಇದು ಬರ್ ಬಳ್ಳಿ ಥರ ಹೋಗಲ್ವಂತೆ, ಇದು ಬುಷಿಯಾಗಿ ಬರುತ್ತಂತೆ. ಅಂದರೆ ನನ್ನ ಗಾರ್ಡನಲ್ಲಿ ಇರೋದು ಅದು ಬಳ್ಳಿ ಥರ ಹಬ್ಕೊಂಡು ಹೋಗ್ತಾನೇ ಇರುತ್ತೆ. ಅಂದರೆ ನಾವು ಈ ಥರ ಬುಷಿಯಾಗಿರೋದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೂ. ನೋಡಿ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಹೂವೆಲ್ಲ ಬಿಟ್ಟಿದೆ. ಈ ಥರದನ್ನು ತಗೋಬೇಕು, ನೋಡೋಣ ನೆಕ್ಸ್ಟ್ ಟೈಮ್ ಹೋದಾಗ ತಗೋಬೇಕು. ಈ ನರ್ಸರಿ ಇರೋದು ದೊಡ್ಡಾಲದ ಮರದಲ್ಲಿ. ಅಂದರೆ ಅಡ್ರೆಸ್ ಎಲ್ಲ ಹಾಕಿಲ್ಲ ಅಂತ ಕಮೆಂಟ್ ಮಾಡೋಕೆ ಹೋಗಬೇಡಿ. ಈ ನರ್ಸರಿಗೆ ಅಡ್ರೆಸ್ ಇಲ್ಲ. ನಾನೊಂದು ಚೌಡೇಶ್ವರಿ ನರ್ಸರಿ ದಾಸವಾಳದ ಗಿಡದ್ದು ಅಂತ ಒಂದು ಅಡ್ರೆಸ್ ಹಾಕಿದ್ದೆ ನೋಡಿ. ಅದರಿಂದ ಸ್ವಲ್ಪ ಡೌನಿಗೆ ಹೋಗಿ ಮೇನ್ ರೋಡಲ್ಲೇ ಇರೋದು ಇದು. ನಾನು ಅಲ್ಲಿ ವೀಡಿಯೋ ಮಾಡಬೇಕಾದ್ರೆ ನಿಮಗೆ ಕಾಣಿಸ್ಬೋದು, ಅಲ್ಲಿ ಮೇನ್ ರೋಡ್ ಪಕ್ಕದಲ್ಲೇ ಇದು, ಹುಡ್ಕೋ ಅಷ್ಟು ಏನೂ ಇಲ್ಲ. ನೀವು ಆ ಚೌಡೇಶ್ವರಿ ನರ್ಸರಿಯಿಂದ ಸ್ವಲ್ಪ ಡೌನಿಗೆ ಹೋಗ್ತು ಅಂದರೆ ನಿಮ್ಗೆ ಅಲ್ಲೇ ಇದೆ ಇದು, ಮೇನ್ ರೋಡಲ್ಲೇ ಇದೆ ನರ್ಸರಿ. ಕೆಲವೊಂದು ನರ್ಸರಿಗಳಲ್ಲಿ ಅಡ್ರೆಸ್ ಇರೋ ಅಂಥದ್ದನ್ನು ನಾನು ಅಡ್ರೆಸ್ ಹಾಕಿರ್ತೀನಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ನಾನು ಈ ಥರ ಹೇಳಿರ್ತೀನಿ, ನೀವು ಅದನ್ನು ಗುರ್ತಿಟ್ಕೊಂಡು ಹೋಗಿ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.